ಅವ್ರನ್ನ ತ್ರೀ not seven section ಹಾಕಿ ಇವತ್ತು ಅವರು C three not seven case ಅನ್ನು ಕೂಡ ದಾಖಲೆ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಅವರು ತ್ರೀ not seven ಅಂದ್ರೆ attempted murder, three not two ಅಂದ್ರೆ ಮರ್ಡರ್. ತ್ರೀ not two ಅಲ್ಲಿ ಅವರೇ ಅವರೇ ಅಕ್ಯೂಸ್ಡ್ ನಾರಾ ಭರತ್ ರೆಡ್ಡಿ ಅವರು, ತ್ರೀ not seven ದಲ್ಲಿ ಕೂಡ ಅವರೇ ಅಕ್ಯೂಸ್ಡ್ ಆಗಿರೋ ಕಾರಣ ಇಲ್ಲಿ ತನಕ ಆಗಿದೆ. ಹನ್ನೆರಡು ದಿನ ಕಳೀತಾ ಇದೆ, ಹನ್ನೆರಡು ದಿನ ಕಳೀತಾ ಇದ್ರು ಇಲ್ಲಿ ತನಕ ಆಗಿದೆ, ನಾರಾ ಭರತ್ ರೆಡ್ಡಿ ಅವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕೋಸ್ಕರವಾಗಿ ಹನ್ನೊಂದು ಹನ್ನೆರಡು ದಿನಗಳ ಕಾಲ ತಾವು ಅರೆಸ್ಟ್ ಮಾಡ್ಲಕ್ ಆಗ್ತಾ ಇಲ್ಲ? ಇವಾಗ ಯಾಕೆ ಎದಕ್ಕೋಸ್ಕರವಾಗಿ ಬಂಧನ ಮಾಡಿಲ್ಲ ಅನ್ನಂತ ಪ್ರಶ್ನೆಗೆ ನಾವು ನೀವು ಉತ್ತರವನ್ನು ಕೊಡಬೇಕಾಗಿದೆ. ಆದ್ರೆ ಇವತ್ತು ನಿಮ್ಮ ಪಕ್ಷದ ಶಾಸಕರಾದಂತ ನಾರಾ ಭರತ್ ರೆಡ್ಡಿ ಅವ್ರನ್ನ ಇವತ್ತು ರಕ್ಷಣೆ ಮಾಡಬೇಕು ಅನ್ನೋಂಥ ಕಾರಣದಿಂದ ಇಲ್ಲಿ ತನಕ ಕೂಡ ಯಾವುದೇ ಹೋರಾಟವನ್ನು ಇವತ್ತು ಇಲ್ಲಿ ತನಕ ಕೂಡ ನೀವು ಅರೆಸ್ಟ್ ಮಾಡಂತ ಕೆಲಸ ಆಗ್ಲಿಲ್ಲ. ಇವತ್ತು ನಾನು ಸುಮ್ಮ ಸುಖ ಸುಮ್ಮನೆ ನಿಮ್ಮ ಮೇಲೆ ಆರೋಪಣೆ ಮಾಡ್ತಾ ಇಲ್ಲ. ಇವತ್ತು ಶಾಸಕರಾದಂಥವ್ರು ಹಿಂಗೆ ಇರಬೇಕನ್ನಂಥದ್ದು ನಿಮಗೆ ಜ್ಞಾನ ಇಲ್ಲಾರ್ದಂತ ಒಬ್ಬ ಶಾಸಕನ ಹಿಡ್ಕೊಂಡು ಇವತ್ತು ನೀವೆಲ್ಲರೂ ಕೂಡ ಮಾತಾಡೋದು ನೀತಿ ಮಾತುಗಳು. ನಿಮ್ಮ ಶಾಸಕರೆಲ್ಲರೂ ಕೂಡ ಗುಂಡಾಗಿರಿ ಮಾಡಿಕೊಂಡು ಗನ್ನುಗಳನ್ನು ಹಿಡ್ಕೊಂಡು ಯಾರ ಮನೆ ಬೇಕಾದ್ರೂ ನುಗ್ಗೋದು, ದಾಳಿ ಮಾಡೋದು, ಯಾರು ಬೇಕಾದ್ರೂ ಕೊಂದಾಕೋದು, ಕೊಂದಾಕಿದಂತ ಶಾಸಕರನ್ನ ಉಳಿಸುವಂತ ಕೆಲಸ ನಿಮ್ಮ ನಿಮ್ಮ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ನಾನು ಸಾಕಷ್ಟು ನೋಡಿದಂತ ಟೈಮಲ್ಲಿ, ಯಾಕಂದ್ರೆ ಇವತ್ತು ನಾನು ಅವರು ಸರ್ಕಾರದಲ್ಲಿ ಇರೋ ಕಾರಣ ಅವ್ರು ಆಲ್ರೆಡಿ ಎಂಕ್ವೈರಿ ಕೊಟ್ಟಿದ್ದಾರೆ,
C I D C I D.
C I D ತನಿಖೆ ಕೊಟ್ಟಿದ್ದಾರ. ಸಿ I D ತನಿಖೆ ಕೊಟ್ಟಂತ ಟೈಮಲ್ಲಿ ನಾವು ಇವತ್ತು ನಮ್ಗೆ ಏನೇನು ದಾಖಲಾತಿ ಇದೆನೋ ಎಲ್ಲ ವಿಡಿಯೋ ತುಣುಕುಗಳನ್ನು ಎಲ್ಲವನ್ನು ಕೂಡ ಕೊಡಂತ ಕೆಲಸ ಮಾಡಿದ್ವಿ. ಏನ್ ಇವತ್ತು ಬೆಳಗ್ಗೆ ಆದಂತ ಘಟನೆ ನಂತರ ಎರಡು ಗಂಟೆ ಆದಂತ ಘಟನೆ ನೋಡಿಕೊಂಡು ಎರಡು ಗಂಟೆಯಿಂದ ಏಳು ಗಂಟೆ ಆದಂತ ಘಟನೆವರೆಗೆ ಕೂಡ ಆ ಹುಡುಗ ರಾಜಶೇಖರ್ ಸತ್ತಿರೋ ಅವತ್ತು ಆ ಸನ್ನಿವೇಶದಲ್ಲಿ ಏನ್ ತೀರ್ಕೊಂಡಿದ್ರು ಅಲ್ಲಿ ತನಕ ಕೂಡ ಎಲ್ಲ ದಾಖಲಾತಿಗಳನ್ನು ಕೊಡಂತ ಕೆಲಸ ಮಾಡಿದ್ವಿ. ನಾನು ಮುಖ್ಯಮಂತ್ರಿಗಳಿಗೆ ನಾನು ಕೇಳ್ತೀನಿ, ಮುಖ್ಯಮಂತ್ರಿಗಳೇ ಇವತ್ತು ತಾವು ಬೆಂಗಳೂರು ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಬಂದ್ರಿ, ಬಳ್ಳಾರಿ ವಿಜಯನಗರ ಜಿಲ್ಲೆಯಲ್ಲಿ ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಬಂದಂತ ಟೈಮಲ್ಲಿ ಆರೋಪಿಯಾದಂತ ನಾರಾ ಭರತ್ ರೆಡ್ಡಿ ಅವ್ರ ಜೊತೆಲಿ ಮಾತಾಡಿ ಹೋದ್ರಿ. ಮಾತಾಡಿ ಹೋದ ನಂತರ ಇವತ್ತು ಯಾವುದನ್ನ ಈ ವಿಚಾರವನ್ನ ತಿಳ್ ವಿಚಾರವನ್ನ ತಿಳ್ಕೊಂಡು ಹೋದ್ರಿ. ಆದ್ರೆ ಯಾವತ್ತು ಇವತ್ತು ನೀವು ಆರೋಪಿ ನಂಬರ್ ಒನ್ ಆದಂತ ನಾರಾ ಭರತ್ ರೆಡ್ಡಿ ಜೊತೆಲಿ ಚರ್ಚೆ ಮಾಡ್ಕೊಂಡು ಹೋದ್ರಾಗ್ಲಿ, ಇವತ್ತು ಸತ್ತಂತ ರಾಜಶೇಖರ್ ಬಗ್ಗೆ ಏನನ್ನ ಒಂದನಾಗ್ಲಿ ಸಾಂತ್ವನ ಹೇಳಂತ ಕೆಲಸ ಮಾಡಿದ ರಾಜಶೇಖರ್ ಅವರು ಸತ್ತ ನಂತರ ಮುಖ್ಯಮಂತ್ರಿಗಳಾಗಿ ಇವತ್ತು ಹೇಳ್ಬೇಕಾಯ್ತು ನಿಮ್ಮ ಕಾರ್ಯಕರ್ತರಾದಂತ ರಾಜಶೇಖರ್ ಅವರು ಈ ಘಟನೆಯಲ್ಲಿ ನಾ ಇವತ್ತು ಬೇರೆಯವರು ಗನ್ನಿಂದ ಹಾರಿ ಇವತ್ತು ಸತ್ತಿರೋ ಕಾರಣ ಇವತ್ತು ಮುಖ್ಯಮಂತ್ರಿಗಳು ಎಲ್ಲಿಗಳು ಸಾಂತ್ವನ ಹೇಳಂತ ಕೆಲಸ ಕೂಡ ಮಾಡ್ಲಿಲ್ಲ. ಇವತ್ತು ಪರಿಸ್ಥಿತಿ ನೋಡ್ತಾ ಇದ್ರಿಗಿನ ಇವತ್ತು ನಾರಾ ಭರತ್ ರೆಡ್ಡಿ ಅವರು ಸಾಕಷ್ಟು ವಿಚಾರಗಳನ್ನ ನಾನು ನೋಡಿದಂತ ಟೈಮಲ್ಲಿ ಅವ್ರ ಮನೆಯನ್ನು ಸುಡ್ತೀನಿ, ಬಳ್ಳಾರಿಯನ್ನು ಭಸ್ಮ ಮಾಡ್ತೀನಿ, ನಾನು ಮನಸ್ಸು ಮಾಡಿದ್ರೆ ಅವ್ರು ಉಳಿಸ್ತಾ ಇದ್ದಿಲ್ಲ, ಎಲ್ಲ ಹೇಳಿಕೆಗಳನ್ನು ಕೊಟ್ಟು ಕೂಡ ಅವ್ರನ್ನ ರಕ್ಷಣೆ ಮಾಡಂತ ಕೆಲಸ ತಾವು ಮಾಡ್ತಾ ಇದ್ರಿ. ಅದಕ್ಕೋಸ್ಕರವಾಗಿ ಇಷ್ಟೊಂದು ಇವತ್ತು ವಾತಾವರಣ ಇವತ್ತು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇವತ್ತು ಜನರೆಲ್ಲರೂ ಕೂಡ ರೋಸಿಸ್ತಿದ್ದಾರ, ಬಹಳಷ್ಟು ನೋವನ್ನು ಪಡಿತಾ ಇದ್ದಾರ. ಇವರು ಶಾಸಕರಾದಂತವ್ರು ಹೆಂಗ ನಡ್ಕೋಬೇಕನ್ನಂತ ವಿಚಾರವನ್ನು ಕೂಡ ಯಾರಿಗೂ ಕೂಡ ಅವ್ರಿಗೆ ನಡವಳಿಕೆಯನ್ನು ಗೊತ್ತಾಗ್ತಾ ಇಲ್ಲ ಅನ್ನೋಂಥ ವಿಚಾರವನ್ನು ಇಟ್ಕೊಂಡು ಅನೇಕ ನಾನು ನಮ್ಮ ನಾಯಕರಾದಂತ ನಮ್ಮ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವ್ರ ಜೊತೆಯಲ್ಲಿ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೀನಿ. ಯಡಿಯೂರಪ್ಪ ಸಾಹೇಬ್ರ ಜೊತೆಯಲ್ಲಿ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೀನಿ. ಕೇಂದ್ರದ ಮಂತ್ರಿಗಳಂತ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ನಾಯಕರು ಎಲ್ಲರ ಜೊತೆಯಲ್ಲಿ ಮಾತಾಡಿದಂತ ಸಂದರ್ಭದಲ್ಲಿ.